ನಮಸ್ಕಾರ ವೀಕ್ಷಕರೇ. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಡೆ ಮೂಡಲಿ, ಕನ್ನಡತನ ಎಲ್ಲೆಡೆ ಪಸರಿಸಲಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ವೀಕ್ಷಕರೇ. ವೀಕ್ಷಕರೇ, ನಾನು ಇವಾಗ ಈ ಥರ ಹೇಳಿದ ತಕ್ಷಣ ನಿಮಗೆ ಒಂದಷ್ಟು ಅಂದಾಜಾಗಿರುತ್ತೆ, ಕನ್ನಡ ರಾಜ್ಯೋತ್ಸವ, ಕನ್ನಡತನ, ಈ ವಿಷಯನ ಈ ವಿಷಯನೇ ನಾವಿವತ್ತು ಚರ್ಚೆಗೆ ಎತ್ಕೊಂಡಿದ್ದೀವಿ ಅಂತೇಳಿ ನಿಮ್ಗೆ ಅನ್ಸುತ್ತೆ. ಅದೇ ರೀತಿ ಸುಮಾರು ವರ್ಷಗಳಿಂದ ಕನ್ನಡ ಪರವಾಗಿ ಹೋರಾಟ ಮಾಡಿದಂಥ ಶಶಿಧರ್ ಅವರು ಈ ಚರ್ಚೆಯಲ್ಲಿ ಇವತ್ತು ನಮ್ಮ ವೇದಿಕೆಗೆ ಬಂದಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ಕನ್ನಡತನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ಹೋರಾಟ ಮಾಡಿರೋರು. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಒಂದು ಕರ್ನಾಟಕ ಕಾರ್ಮಿಕ ಯುವ ಒಕ್ಕೂಟದ ಅಧ್ಯಕ್ಷರು ಕೂಡ ಆಗಿ ಈ ಏನು ಚಟುವಟಿಕೆಗಳನ್ನ ಮುಂದುವರಿಸ್ತಿದ್ದಾರೆ. ಅವತ್ತು ಅವ್ರನ್ನ ಇವತ್ತು ನಮ್ಮ ಈ ವೇದಿಕೆಗೆ ಬರಮಾಡಿಕೊಳ್ತಾ, ನಮಸ್ತೆ ಸರ್.
ನಮಸ್ತೆ.
ಸರ್, ನೀವು ಸುಮಾರು ವರ್ಷಗಳಿಂದ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು, ಆ ಕನ್ನಡತನನ ನಾವು ಮೆರೆಸ್ಬೇಕು ಅನ್ನೋ ರೀತಿಲಿ ಆ ನಿಟ್ಟಲ್ಲಿ ನೀವು ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ಮಾಡ್ಕೊಂಡು ಬರ್ತಿದ್ದೀರಿ. ಆದರೆ ಇವತ್ತಿನ ಕನ್ನಡದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನೀವು ಅಷ್ಟು ವರ್ಷ ಹೋರಾಟ ಮಾಡ್ಕೊಂಡು ಬಂದಿರೋ ರೀತಿ ಮತ್ತೆ ಬದಲಾವಣೆಗಳು ಹೀಗಿರುವಂಥ ಪರಿಸ್ಥಿತಿ ನೀವು ಒಂದಷ್ಟು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಸರ್?
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಹಾಗೆ ಇವತ್ತು ಭಾಳ ದೊಡ್ಡ ದುರಂತ ಇದೆ ಕರ್ನ ಕನ್ನಡದ ಬಗ್ಗೆ ಕರ್ನಾಟಕದ ಇತಿಹಾಸದಲ್ಲಿ. ಯಾಕೆ ಅಂತ ಹೇಳಿದರೆ, ರಾಜಕಾರಣಿಗಳು ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲಿ, ಅವ್ರ ತೋರಿಕೆಗೆ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ತೋರಿಸ್ತಾರೆ, ಕನ್ನಡ ಭಾಷೆಯ ಉಳಿವಿಗೆ ಅಷ್ಟೆಲ್ಲ ಅನುದಾನಗಳು ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಇವತ್ತಿಗೂ ಕೂಡ ಕನ್ನಡ ಪರ ಸಂಘಟನೆಗಳು ಹೋರಾಟ ನಿಲ್ತಿಲ್ಲ. ಕಾರಣ ಇಷ್ಟೇ, ಭಾಳ ಸ್ಪಷ್ಟವಾಗಿದೆ. ನನ್ನ ರಾಜ್ಯ ನನ್ನ ನಾಡು ಅಂತೇಳಿ ಯಾವಾಗ ನಾವು ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೋ, ಇಚ್ಛಾಶಕ್ತಿ ಕೊರತೆಯಿಂದ ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಇವತ್ತು ಏನು ಕನ್ನಡ ಪರ ಸಂಘಟನೆಗಳು ನೋಂದಣಿ ಕಮ್ಮಿ ಆಗಿಲ್ಲ. ಇವತ್ತು ನೂರಾರು ಸಂಘಟನೆಗಳು ಈ ರಾಜ್ಯದಲ್ಲಿ ನೋಂದಣಿ ಆಗ್ತಾನೆ ಇದೆ. ಇವತ್ತು ಕೂಡ ಕಾವೇರಿ ಸಮಸ್ಯೆ ಬಂದಾಗ, ಭಾಷಾ ಸಮಸ್ಯೆ ಬಂದಾಗ ಬೆಳಗಾವಿ ಭಾಗದಲ್ಲಿ, ಆಮೇಲೆ ನಮ್ಮ ಆಂಧ್ರ ಬಾರ್ಡ್ರಲ್ಲಿ ಬಂದಾಗ, ಈ ರೀತಿ ಎಲ್ಲ ಸಮಸ್ಯೆಗಳು ಬಂದಾಗ ಮೊದಲು ಧ್ವನಿ ಎತ್ತಕ್ಕಂಥ ಕನ್ನಡ ಪರ ಹೋರಾಟಗಾರರು. ಆದರೆ ದುರಂತ ಇವತ್ತು ಸರ್ಕಾರ, ಇವತ್ತು ಉದಾಹರಣೆಗೆ ಇವತ್ತು ಪೇಪರ್ನಲ್ಲಿ ಪತ್ರಿಕೆಯಲ್ಲಿ ಇವತ್ತು ಕೂಡ ನೋಡಿದ್ದೀವಿ, ಕನ್ನಡ ಸಾಹಿತ್ಯ ಪರಿಷತ್ ಅಂತ ಒಂದು ಸಂಸ್ಥೆ ಈ ನಾಡಿನಲ್ಲಿ ಕನ್ನಡನ ಉಳಿಸಿ ಬೆಳೆಸಬೇಕು ಅಂತ ಇದೆ. ಇವತ್ತು ಅದಕ್ಕೆ ದುರ್ದೈವ ಇವತ್ತು ಆಡಳಿತಾಧಿಕಾರಿ ನೇಮಕ ಆಗಿದ್ದಾರೆ. ಕೊನೆಗೆ ಆ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಬುದ್ಧಿಜೀವಿಗಳು, ವಿಚಾರವಂತರು ಇರ್ತಕ್ಕಂಥ ಒಂದು ಸಂಸ್ಥೆ ಉಳಿದಿತ್ತು. ಆದರೆ ಈಗ ಅದು ಕೂಡ ಉಳಿದಿಲ್ಲ. ಅದು ಬಹಳ ದೊಡ್ಡ ದುರಂತ. ಆಮೇಲೆ ಮುಖ್ಯವಾಗಿ ನಾಡಿನಲ್ಲಿರ್ತಕ್ಕಂಥ ಸಮಸ್ಯೆಗಳು, ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡಿದ್ದೀನಿ ಕನ್ನಡದ ಪರವಾಗಿ, ಒಂದು ಕನ್ನಡ ಪರ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾವು ಅವತ್ತಿನ ದಿನಮಾನಗಳಲ್ಲಿ ಕೇಸ್ ಹಾಕಿಸ್ಕೊಂಡು ಏಳು ಏಳು ಎಂಟೆಂಟು ವರ್ಷ ಕೋರ್ಟಿಗೆ ಅಲ್ದಿದ್ದೀವಿ, ಎಲ್ಲ ಆಗಿದೆ. ಆದರೂ ಕೂಡ ಯಾಕೆ ಇವತ್ತವರೆಗೂ ಈ ಸಮಸ್ಯೆಗಳನ್ನ ಬಗೆಹರಿಸೋಕ್ಕಾಗ್ತಾ ಇಲ್ಲ ಅಂತೇಳಿ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತೆ. ಆಮೇಲೆ ಈಗಿನ ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷರು ಅಂತ ಹೇಳ್ಕೊತಾರೆ. ಅವರು ಕೂಡ ಇವತ್ತು ಈ ಕ್ಷಣದವರೆಗೂ ಕೂಡ ಕನ್ನಡಕ್ಕೆ ಸಂಪೂರ್ಣವಾಗಿ ಏನು ಸಹಕಾರ ಕೊಡಬೇಕಾಗಿತ್ತು ಅದು ಕೊಟ್ಟಿಲ್ಲ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಸರ್, ಏನು ಗೊತ್ತಾ, ಆಯಿತು ಇವಾಗ ಕನ್ನಡ ಪರಿಷತ್ತಿದೆ, ಕನ್ನಡ ಪ್ರಾಧಿಕಾರ ಇದೆ, ಎಲ್ಲ ಇದೆ. ಆದರೆ ಒಂದು ಸಂಘಟನೆ ಆಗಿ ನೀವು ಅವರು ಅವ್ರ ಜೊತೆಗೆ ಕೈ ಜೋಡಿಸಿ ನೀವು ಹೋರಾಟನ ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದೀರಾ, ಏನು ಪ್ರತಿಫಲ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ರೆ. ಮತ್ತೆ ಹೋರಾಟ ಮಾಡಿರೋದು ಯಾವ ಕಾರಣಕ್ಕೆ ನೀವು?
ಮೇಡಮ್, ಭಾಷೆ ವಿಚಾರ ಬಂದಾಗ ಮೊದಲು ಧ್ವನಿ ಎತ್ತದೆ ಕನ್ನಡ ಪರ ಹೋರಾಟಗಾರರು. ಯಾವ ರಾಜಕಾರಣಿ ಎತ್ತಲ್ಲ, ಯಾವ ಜನಪ್ರತಿನಿಧಿ ಎತ್ತಲ್ಲ.
ಹ್ಮ್ ಹ್ಮ್
ನೀರಿನ ಸಮಸ್ಯೆ ಬಂದರೂ ಹೋರಾಟ ಮಾಡೋದು ಕನ್ನಡ ಪರ ಹೋರಾಟಗಾರ.
ಹ್ಮ್
ಕೊನೆಗೆ ರೈತರು ಸಮಸ್ಯೆ ಏನಾದರೂ ಬಂದರೂ ಅದಕ್ಕೂ ನಾವೇ ಹೋರಾಟ ಮಾಡ್ತೀವಿ.
ಆಯ್ತು ಸರ್.
ಆಮೇಲೆ ಒಂದು ದುರಂತ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ನಮ್ಮ ರಾಜ್ಯದಲ್ಲಿ ನಾವು ನೋಡ್ಕೊಂಡಂಗೆ ಸಂಘಟನೆಗಳು ಒಟ್ಟಾರೆ ಕೆಲಸ ಎಲ್ಲವೂ ಕೂಡ ಸಮಾಜಮುಖವಾಗಿರ್ಬೇಕು.
ಹೌದು
ಸಮಾಜದ ವಿರುದ್ಧ ಏನಾದರೂ ಆದಾಗ, ಸರ್ಕಾರಗಳ ವಿರುದ್ಧ ಜನಪರವಾಗಿ ಬಂದು ಜನವಿರೋಧಿ ನೀತಿಗಳು ಬಂದಾಗ ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ.
ಹೌದು.
ಆದರೆ ದುರಂತ, ಕನ್ನಡ ಪರ ಹೋರಾಟಗಾರ ಕನ್ನಡ ಕೆಲಸ ಮಾತ್ರ ಮಾಡಬೇಕು. ಬೇರೆ ಸಂಘಟನೆಗಳಿಗೂ ನಾವು ಹೋರಾಟ ಮಾಡಿರ್ತೀವಿ, ಕನ್ನಡ ಅಂತ ಬಂದಾಗ ಅವ್ರು ನಮಗೆ ಸಹಕಾರ ಕೊಡಲ್ಲ.
ಹ್ಮ್ ಹ್ಮ್
ಇದೊಂದು ದೊಡ್ಡ ದುರಂತ ಈ ನಾಡಿನಲ್ಲಿ.
ಅಲ್ಲ ಸರ್, ಮತ್ತೆ ಈಗಿರೋಂಥ ಕನ್ನಡ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಒಂದು ಕಡೆ ಹಿಂದಿ ಹೇರಿಕೆ, ಇನ್ನೊಂದು ಕಡೆ ತಮಿಳು, ಈ ಥರದ್ದೆಲ್ಲ, ಒಂದು ಕಡೆ ಮರಾಠಿ, ಈ ಥರದ್ದೆಲ್ಲ ಇಶ್ಯೂ ಬಂದಾಗ ನೀವು ಹೋರಾಟ ಮಾಡ್ತೀರಾ, ಓಕೆ. ಆದರೆ ಪೋಷಕರು ಮತ್ತು ಈಗಿನ ಎಜುಕೇಷನ್ ವ್ಯವಸ್ಥೆಯಲ್ಲಿ ಕನ್ನಡ ಮಾಧ್ಯಮಗಳು ಮುಚ್ಚೋಗ್ತಿದ್ದಾವೆ ಅಲ್ವಾ? ಅದರ ಬಗ್ಗೆ ಅದನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ಕನ್ನಡ ಪರ ಹೋರಾಟಗಾರರು ಯಾವ ರೀತಿ ಕೆಲಸ ಮಾಡಿದಾರೆ ಅನ್ನೋಂಥದ್ದು ಅಷ್ಟು ವರ್ಷದಿಂದ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದೀರಾ. ಆದ್ರೆ ಕನ್ನಡನ ಏನು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿರೋರು ಕನ್ನಡನೇ ಮರೆ ಮಾಚುವಂತ ಒಂದು ಪರಿಸ್ಥಿತಿ ಬಂದಿದೆ. ಹಂಗಾದ್ರೆ ನಿಮ್ಮ ಹೋರಾಟ ಯಾವ ರೀತಿ ನಡ್ಕೊಂಡು ಬಂತು ಮತ್ತೆ ಅದನ್ನ ಯಾವ ರೀತಿ ಪರಿಹಾರ ಮಾಡಿದ್ರಿ? ಒಂದಷ್ಟು ಮಟ್ಟಕ್ಕೆ ಹೋರಾಟಗಳು ಮಾಡಿದ್ರೆ ಪರಿಹಾರ ಆಗ್ಬೇಕು ಸಮಸ್ಯೆ, ಅದು ಇನ್ನೊಂದಷ್ಟು ಉಲ್ಬಣಗೊಳ್ತಿದೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಮೇಡಮ್, ನೀವು ಹೇಳಿದ ನಿಜ. ಇವತ್ತು ನೂರಾರು ಶಾಲೆಗಳು, ಕನ್ನಡ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ.
ಮುಚ್ಚೋಗ್ತಿದ್ದಾವೆ.
ಯಾಕಂತ ಹೇಳಿದ್ರೆ, ಒಂದು ಮೊದಲೆಲ್ಲ ಐವತ್ತರವತ್ತಿದ್ದ ವಿದ್ಯಾರ್ಥಿಗಳು ಇವತ್ತು ಎಂಟು ಒಂಬತ್ತು ಹತ್ತಕ್ಕೆ ಬಂದು ನಿಂತಿದೆ.
ಹೌದು.
ಇದ್ರಲ್ಲಿ ಕಾರಣ ಬರೀ ನಾವು ಹೋರಾಟಗಾರರು ಒಂದೇ ಮಾಡಬೇಕು ಅಂತನೂ ಇಲ್ಲ. ಪ್ರತಿಯೊಬ್ಬ ಪೋಷಕರು ಕೂಡ ಇವತ್ತು ಮೊದಲಿಗಿಂತ ಹೆಚ್ಚಿನದಾಗಿ ಸೌಲಭ್ಯಗಳು ಕೊಡ್ತಾ ಇದೆ ಸರ್ಕಾರ.
ಹ್ಮ್ ಆದ್ರೆ ವಿದ್ಯಾರ್ಥಿಗಳಿಲ್ಲ, ಕ್ಲೋಸ್.
ಅದು ಹಿಂದೆ ಮೂವತ್ತ ಅಲ್ಲಲ್ಲ, ಅದೇ ವಿದ್ಯೆ ಅದೇ ಮೇಡಮ್, ಈಗ ಅದನ್ನ ಪೋಷಕರು ಕೂಡ ಅರ್ಥ ಮಾಡ್ಕೋಬೇಕು. ಈಗ ಪೋಷಕರ ತಲೆ ಒಂದು ಬಂದ್ಬಿಟ್ಟಿದೆ, ಸಿ ಬಿ ಎಸ್ ಸಿ ಬೇಕು, I A S C ಬೇಕು, ಈ ರೀತಿಯಲ್ಲಿ ಹೋಗ್ತಾ ಇದೆ.
ಹ್ಮ್ I C S C ಬೇಕು.
ಆದರೆ ಈ ಕನ್ನಡ ನಾವು ಅದನ್ನೇ ಕೇಳಿ, ಸರ್ಕಾರದಲ್ಲಿ ಒಂದು ಗೊಂದಲ ಇತ್ತು, ಏನು ಕನ್ನಡ ಒಂದರಿಂದ ಹತ್ತರವರೆಗೆ ನೀವು ಕನ್ನಡನೇ ಕೊಡಬೇಕು, ಇಂಗ್ಲೀಷ್ ಬೇಡ ಬೇಡ ಅಂತ. ಆದರೆ ಇಂಗ್ಲೀಷ್ is universal language, ಕೊಡಲೇಬೇಕು ಎಲ್ಲರಿಗೂ. ಒಂದು ಮಾಹಿ ಒಂದು ಜ್ಞಾನ ಇದಕ್ಕೋಸ್ಕರ ಇಂಗ್ಲೀಷ್ ಇರಲಿ ಅಂತಲೂ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂತು. ಆದರೆ ಇವತ್ತು ಯಾಕೆ ಮುಚ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಎರಡು ಥರದಲ್ಲಿ ನಾವು ಯೋಚನೆ ಮಾಡ್ರಿ. ಒಂದು, ಬರೀ ಹೋರಾಟಗಾರ ಸರ್ಕಾರಗಳು ಒಂದು ಪ್ರಯತ್ನ ಪಡ್ತಿದೆ, ಅವ್ರು ಹಿಡಿಯೋದಕ್ಕೆ ಏನು ಬೇಕು, ಮಕ್ಕಳು ಶಾಲೆಗೆ ಸೇರ್ಸೋಕೆ ನಿಟ್ಟಿನಲ್ಲಿದೆ. ಆದರೆ ಇಲ್ಲಿ ಇಲ್ಲ, ಅದು ಒಂದು ಬರುತ್ತೆ. ಈಗ ಸರ್ಕಾರದಲ್ಲಿ ಇರ್ತಕ್ಕಂಥ ಎಷ್ಟೋ ಜನರು ಇವತ್ತು ಖಾಸಗಿ ಶಾಲೆ, ಸಿ ಬಿ ಎಸ್ ಸಿ ಶಾಲೆಗಳಿದ್ದಾವೆ.
ಹ್ಮ್ ಹ್ಮ್ ಹೌದು
ಜನಪ್ರತಿನಿಧಿಗಳು ಇವತ್ತು ಸೇವೆಗೆ ಉಳಿದಿಲ್ಲ ಎಜುಕೇಷನ್, ಇವತ್ತು ಸರ್ವಿಸೇ ಉಳಿದಿಲ್ಲ. ಅದು ಆ ದುಡ್ಡು ಮಾಡೋ ಒಂದು ಕಾರ್ಖಾನೆ. ಈಗ ಅವನಿಗೆ ಏನು ಬೇಕಾಗಿದೆ? ಅವ್ನಿಗೆ ಸರ್ಕಾರಿ ಶಾಲೆ ಮುಚ್ಚಿದ್ರೆ ಸಾಕಾಗಿದೆ. ಇದೇ ಹತ್ತು ಜನ ಸ್ಟೂಡೆಂಟ್ಸ್ ಅಲ್ಲಿ ಹೋದ್ರೆ, ಆಮೇಲೆ ಪೋಷಕರು ಯಾವತ್ತೂ ಕೂಡ ವಿದ್ಯೆಗೆ ಶಿಕ್ಷಣಕ್ಕೆ ಭಾಳ ಒತ್ತು ಕೊಡ್ತಾರೆ. ಅವ್ನು ಸಾಲ ಮಾಡಾದ್ರೂ ಸರಿ ಅವ್ನ ಕೈಲೆಲ್ಲ ಅಂದ್ರೂ ಮಕ್ಕಳನ್ನ ಸಿ ಬಿ ಎಸ್ ಸಿಗೆ ಓದಿಸಿದೀನಿ ಅಂತ ಒಂದು ಹೆಮ್ಮೆ ಏನೋ ಒಂದು ಇರುತ್ತೆ.
ಹೌದು ಹೌದು.
ಈ ರೀತಿ ಇದ್ದಾಗ ನಾವು ಎಷ್ಟು ಹೋರಾಟ ಮಾಡಿದ್ರು ವ್ಯರ್ಥ ಆಗುತ್ತೆ. ಪೋಷಕರುಗಳು ಅವ್ರು ಅರ್ಥ ಮಾಡ್ಕೋಬೇಕು.
ಅಲ್ಲ, ಮುಂದೊಂದು ದಿನ ಬರುತ್ತೆ, ಮತ್ತೆ ಇದೇ ಸರ್ಕಾರಿ ಶಾಲೆಗಳಿಗೆ ಬರೋಂಥ ಪರಿಸ್ಥಿತಿ ಬರುತ್ತೆ. ಅಲ್ಲಿ ಈಗ ಸದ್ಯದಲ್ಲಿ ಆ ನಿಟ್ಟಿನಲ್ಲಿಲ್ಲ, ಸರ್ಕಾರ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಥರ ಇದ್ದಾಗ ಈಗ ಒಂದು ಒಂದು ಊರಲ್ಲಿ ಹತ್ತು ಜನ ಇದ್ರೆ, ಐವತ್ತು ಜನ ಇದ್ರೆ ಹತ್ತು ಜನ ಯಾಕಾದ್ರು ಅನ್ನೋದು ಕೂಡ ಅವರು ಕೂಡ ಸರ್ವೆ ಮಾಡಬೇಕಾಗತ್ತೆ. ಅವ್ರು ಅದನ್ನ ಯಾವ ಮಾಡ್ತಾ ಇಲ್ಲ, ಸುಮ್ಮನೆ ಮೇಲ್ನೋಟಕ್ಕೆ ಹೇಳ್ಬೋದು ಅಷ್ಟೇ. ನಾನು ಆ ಅನುದಾನ ಶಿಕ್ಷಣ ಇಲಾಖೆಗೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಈ ಎರಡು ಮೂರು ವರ್ಷದಿಂದ ಶಿಕ್ಷಣ ಇಲಾಖೆ ಅನುದಾನನೇ ಬಂದಿಲ್ಲ.
ಸರ್, ಈಗ ಶಿಕ್ಷಣ ಕ್ಷೇತ್ರ <clears throat> ನೀವು ಹೇಳ್ತಿದ್ದಂಗೆ ಈ ರಾಜಕೀಯ ಪ್ರತಿನಿಧಿಗಳ ಸ್ಕೂಲ್ ಇದಾವೆ, ಆ ಕಾರಣಕ್ಕಾಗಿ ಒಂದಷ್ಟು ಮುಚ್ಚೋಗ್ತಿದಾವೆ ಅಂತ ಹೇಳಿ ಕಾರಣ ಹೇಳ್ತಿದ್ದಾರೆ. ಅದು ಓಕೆ ಸರ್, ಶಿಕ್ಷಣದ್ದು. ಆದರೆ ಹೊರಗಡೆ ಸುಮಾರಷ್ಟು ಅಂಗಡಿಗಳ ಮೇಲೆ, ಸುಮಾರಷ್ಟು ಶಾಪ್ಗಳ ಮೇಲೆ ಎಲ್ಲ ಇಂಗ್ಲಿಷ್ ಬೋರ್ಡ್ಗಳೇ ಇರ್ತವೆ ಅಲ್ವಾ? ಅಲ್ಲಿ ಯಾವ ಕೂಡ ಕನ್ನಡ, ನಾವು ಕನ್ನಡ ಉಳಿಸ್ಬೇಕಂದ್ರೆ ನಮ್ಗೆ ಎಲ್ಲ ಕಡೆ ಕನ್ನಡ ಕಾಣಬೇಕು. ಈ ಕನ್ನಡ ಎಲ್ಲ ಕಡೆ ಕಾಣಲಿಲ್ಲ ಅಂತಂದ್ರೆ ಇಂಗ್ಲೀಷ್ ಆಗಲಿ ಇನ್ನೊಂದು ಭಾಷೆ ಆಗಲಿ ಯಾವ ಭಾಷೆ ಕಾಣುತ್ತೋ ಅದು ಅದರ ಅಧಿಕಾರನ ಅದು ಚಲಾಯಿಸುತ್ತೆ. ಆದರೆ ನಾವು ಕನ್ನಡ ಉಳಿಸ್ಬೇಕು ಅನ್ನೋರು, ಹೋರಾಟ ಮಾಡುವಂಥವ್ರು, ನಾವು ಆ ದೊಡ್ಡ ಇದನ್ನ ಬಿಟ್ಬಿಡಿ, ನೀವು ಶಿಕ್ಷಣ ಕ್ಷೇತ್ರದ ಬಿಟ್ಬಿಡಿ. ಆದರೆ ಈ ಥರದ ವಿಚಾರಗಳಲ್ಲಾದ್ರೂ ಒಂದಷ್ಟು ಮಟ್ಟದ ಬದಲಾವಣೆಗಳು ನಾನು ಕೇಳಿದ್ದೀನಿ. ಈ ಫಲಕಗಳನ್ನ ಹೆಸರುಗಳನ್ನ ಚೇಂಜ್ ಮಾಡಬೇಕು, ಭಾಷೆ ಕನ್ನಡ ಬರೆಸ್ಬೇಕು ಅಂತ ಕೇಳಿದ್ದೀನಿ. ಆದರೆ ನೀವು ಹೇಳಿರುವ ಮಟ್ಟಕ್ಕೆ ಕನ್ನಡ ಪರ ಸಂಘಟನೆ, ನೀವಂದ್ರೆ ಕನ್ನಡ ಪರ ಸಂಘಟನೆಗಳು ಹೇಳಿರುವ ಮಟ್ಟಕ್ಕೆ ಆ ಥರದ ಬದಲಾವಣೆ ಆಗಿದೆಯಾ? ಬದಲಾವಣೆ ಆಗದಿರೋದಕ್ಕೆ ಕಾರಣಗಳೇನು?
ಮೇಡಮ್, ನೀವು ಹೇಳಿದ ನಿಜ. ಈಗ ಸರ್ಕಾರದ ಒಂದು ಅಧಿಸೂಚನೆ ಕೂಡ ಇದೆ, ಒಂದು ಕಾಯ್ದೆನೂ ಕೂಡ ಇದೆ. ಅರವತ್ತರಷ್ಟು ಶೇಕಡ ಕನ್ನಡ ಇರಬೇಕು, ಇನ್ನು ಉಳಿದಿದ್ದಲ್ಲಿ ತ್ರಿಭಾಷಾ ಸೂತ್ರ ನಮ್ಮ ರಾಜ್ಯದಲ್ಲಿ ಜಾರಿಗಿದೆ.
ಹೌದು.
ಅದು ನಾವು ಅದ್ರ ವಿರೋಧಿಗಳು, ಹಿಂದಿ ವಿರೋಧಿಗಳು ಇದೀವಿ, ಇಲ್ಲ ಅಂತ ನಾವೆಲ್ಲ.
ಹ್ಮ್
ಆಮೇಲೆ ನಮಗೂ ತಮಿಳುನಾಡು ಕೇರಳದಲ್ಲಿ ಕೊಟ್ಟಂಗೆ ದ್ವಿಭಾಷಾ ನೀತಿ ಕೊಡಿ ಅಂತ ಕೇಳ್ತಾ ಇದೀವಿ. ಆದರೆ ಇವತ್ತುವರೆಗೂ ಇನ್ನು ಅಧಿಕೃತ ಆಗಿಲ್ಲ. ಆದರೆ ಶೇಕಡ ಅರವತ್ತರಷ್ಟು ಕನ್ನಡ ಅಂತೂ ಇರಲೇಬೇಕು ಅಂತ ಸರ್ಕಾರದ ಆದೇಶ ಇದೆ.
ಹೌದು, ಇದೆ.
ಹೋರಾಟಗಾರರಿಗಿಂತ ಮುಖ್ಯವಾಗಿ ಕಾರ್ಮಿಕ ಇಲಾಖೆ ಜವಾಬ್ದಾರಿ ಅದು. ನಾವು ಸಾಕಷ್ಟು ಸತಿ ಕಾರ್ಮಿಕ ಇಲಾಖೆಯಲ್ಲಿ ಅದನ್ನ ಮನವಿ ಕೂಡ ಕೊಟ್ಟಿದ್ದೀವಿ.
ಹ್ಮ್
ನಮ್ಮ ಜೊತೆಗೆ ಬಂದು ಮಾಡಿ ಅಂದರೆ ಅವ್ರು ಏನು ಮಾಡ್ತಾರೆ ಅಂದ್ರೆ, ನೀವು ಬಲವಂತ ಮಾಡಿದಾಗ ಒಂದು ರೌಂಡ್ ಹೋಗಿ ಬರ್ತಾರೆ, ಅವ್ರಿಗೆ ಒಂದು ಲೆಟ್ರ್ ಕೊಡ್ತಾರೆ, ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ, ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಮಾಡ್ರಿ ಅಂತ.
ಹ್ಮ್
ಅವ್ನು ಮಾಡಲ್ಲ, ಮತ್ತು ವರ್ಷ ಆದರೆ ಇವ್ರು ಅಲ್ಲಿಗೆ ಹೋಗಲ್ಲ. ನಾವು ಅದಕ್ಕೆ ಕಾರ್ಮಿಕ ಇಲಾಖೆದು ಕೂಡ ಬಹಳ ಜವಾಬ್ದಾರಿ ಇದೆ.
ಸರ್, ಮತ್ತೆ ಫಾಲೋ ಅಪ್ ಮಾಡ್ಬೇಕಲ್ಲ, ಹಂಗೆ ಚೇಂಜಸ್ ಚೇಂಜಸ್ ಆಗ್ಬೇಕಂದ್ರೆ ಅದ್ರ ಬೆನ್ನು ಹತ್ತಬೇಕಲ್ವಾ?
ಅಲ್ಲ, ಮಾಡ್ತಿದ್ದೀವಿ.
ಏನೋ ಒಂದು ವಿಚಾರನ ಹೇಳ್ಬಿಟ್ಟು ಅದು ಚರ್ಚೆಗೆ ಮಾತ್ರ ಏನೋ ಪ್ರತಿಭಟನೆ ಮಾಡ್ತೀವಿ, ಏನೋ ತೋರ್ಪಡಿಕೆಗಾಗ್ದೇನೆ ಅದು ಅದು ಇಳಿದು ಏನಕ್ಕೆ ಇಳಿದಿದೀವೋ ಅದು ಪರಿಪೂರ್ಣವಾಗಿ ಅದು ಸಕ್ಸಸ್ ಆಗೋ ತನಕ ಮಾಡ್ಬೇಕಲ್ವಾ?
ಮೇಡಮ್, ಕನ್ನಡ ಪರ ಹೋರಾಟಗಳ ಸಂಘಟನೆ ಹೋರಾಟಗಳು ನಿರಂತರವಾಗಿದ್ದಾವೆ.
ಹ್ಮ್
ನೀವು ಹೇಳಿದ ಫಲಕದ ವಿಚಾರದಲ್ಲೂ ಕೂಡ ಹೋರಾಟಗಳಾಗಿದೆ.
ಹ್ಮ್
ಆದರೆ ಇಲ್ಲಿ ನಮ್ದೊಂದೇ ಜವಾಬ್ದಾರಿ ಇರಲ್ಲ, ಸರ್ಕಾರ ಕೂಡ ಈ ಬಗ್ಗೆ ಬರೀ ಕಾಯ್ದೆ ಮಾಡಿದ್ರೆ ಆಗಲ್ಲ, ಅದನ್ನು ಅನುಷ್ಠಾನಗೊಳಿಸ್ಬೇಕು.
ಹೌದು. ಕಾಯ್ ಕಾಯ್ದೆ ಜಾರಿ ಆಗ್ಬೇಕಂತಂದ್ರೆ ಯಾರು ಒತ್ತಾಯ ಮಾಡ್ಬೇಕು ಸರ್?
ಅಲ್ಲ, ನಾವು ಸಂಘಟನೆಗಳು ಮಾಡಬೇಕು, ಸಾರ್ವಜನಿಕವಾಗಿ ಕೂಡ ಒತ್ತು.
ಹಾ, ಹೌದು ಹೌದು
ಅವ್ರು ಈಗ ಕನ್ನಡ ನನ್ನ ಭಾಷೆ ಅಂತ ನನ್ನ ಮನಸ್ಸಿಗೆ ಬಂದಾಗ ಮಾತ್ರ ಅದನ್ನು ಮಾಡಕ್ಕೆ ಸಾಧ್ಯ.
ಹೌದು.
ಈಗ ನನ್ನ ಮನೆಗೆ ಈಗ ಹೋರಾಟಗಾರ ಹೋರಾಟ ಮಾಡ್ತಾರೆ, ನನ್ನ ಮನೇಲಿ ಆರಾಮಾಗಿರ್ತೀನಿ, ನಾಳೆ ಬೆನಿಫಿಟ್ ಮಾತ್ರ ಎಂಜಾಯ್ ಮಾಡ್ತೀನಿ ಅಂದ್ರೆ ಅದು ಮಾಡೋಕ್ಕಾಗಲ್ಲ.
ಸರ್, ನನಗೆ ಇನ್ನೊಂದು ಪ್ರಶ್ನೆ ಉದ್ಭವ ಆಗೋದೇನಂತಂದ್ರೆ, ಆಯಿತು ಇವಾಗ <clears throat> ಕನ್ನಡ ಉಳಿಬೇಕು, ಕನ್ನಡತನ ಇರಬೇಕು ಅಂತಂದ್ರೆ ನಾವು ಆಯಕಟ್ಟಿನ ಜಾಗಗಳಲ್ಲಿ ಇವಾಗ ಬಿಸ್ನೆಸ್ ಆಗಿರ್ಬೋದು, ಇನ್ನು ಈ ಥರದ ನಾನು ಉದಾಹರಣೆ ಕೊಡ್ತೀನಿ, ಅಂತಲ್ಲಿ ಕನ್ನಡ ಪರವಾಗಿ ಕರ್ನಾಟಕದವರು ಅಲ್ಲಿ ಒಂದು ಮೇಜರ್ ಒಂದು ಸ್ಥಾನದಲ್ಲಿ ಕುತ್ಕೊಂಡಾಗ ಅದು ಇಂಪ್ಲಿಮೆಂಟ್ ಆಗಕ್ಕೆ, ಜಾರಿ ಆಗಕ್ಕೆ ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅನ್ಸುತ್ತೆ.
ಹ್ಞೂ
ಆದ್ರೆ ನಮ್ಮ ಕರ್ನಾಟಕದ ಲೆವೆಲ್ಲಿಗೆ, ಅದು ಚಿತ್ರದುರ್ಗದ ಲೆವೆಲಲ್ಲಿ ಇಲ್ಲಿ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬೇರೆ ಭಾಷೆಯವರು. ನಾನು ಅದನ್ನ ಇರಬಾರ್ದು ಅಂತ ಹೇಳ್ತಿಲ್ಲ ನಾನು, ಆದ್ರೆ ಆ ಥರದ ಸ್ಥಾನಗಳಲ್ಲಿ ನಾವು ಇರಬೇಕು ಅಂತಂದ್ರೆ ನಾವು ಏನ್ ಮಾಡ್ಬೇಕು, ಮತ್ತೆ ಆ ಥರದ ಸ್ಥಾನಗಳನ್ನ ಗಳಿಸ್ಕೊಳ್ಳಕ್ಕೆ ಅವ್ರಿಗೆ ಹೆಂಗಾಯ್ತು, ಕನ್ನಡಿಗರಿಗೆ ಯಾಕೆ ಆಗ್ಲಿಲ್ಲ?
ಮೇಡಮ್, ಇದು ನೀವು ಕೇಳಿದ ಪ್ರಶ್ನೆ ಭಾಳ ಒಳ್ಳೆ ಪ್ರಶ್ನೆ ಇದೆ.
ಹ್ಮ್
ಇಲ್ಲಿ ನಾನು ಮೊದಲು ಈಗ ನಾನು ಚಿತ್ರದುರ್ಗ ಚಿತ್ರದುರ್ಗದ ಮಾತಾಡೋಣ, ರಾಜ್ಯದ ಬೇಡ ದೇಶದ ಬೇಡ.
ಹ್ಮ್ Okay sir.
ಚಿತ್ರದುರ್ಗದಲ್ಲಿ ಮಾರ್ವಾಡಿಗಳು ಜಾಸ್ತಿ, ಮಾರ್ವಾಡಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ.
ಹ್ಮ್
ಸುಮಾರು ವರ್ಷಗಳಿಂದ ಅವ್ರು ದುಡಿಮೆ ಮಾಡ್ಕೊಂಬಂದ್ರೆ ಎಲ್ಲ.
ಓಕೆ.
ಆದರೆ ಲೋಕಲ್ ರೇಟ್ಸ್ ಕನ್ನಡಿಗರು ಬೇಡ, ಸ್ಥಳೀಯರು ದುಡ್ಡಿದ್ರು ಅವ್ರು ವ್ಯವಹಾರ ಇದೇ ವ್ಯವಹಾರ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋ ಮನಸ್ಥಿತಿ ಇಲ್ಲ ಯಾರು.
ಹ್ಮ್
ಒಂದು ಅಲ್ಲ, ತಿಳುವಳಿಕೆ ಕೊರತೆನೆ, ತಿಳುವಳಿಕೆ ಕೊರತೆ ಒಂದು.
ಯಾಕೆ ಸರ್ ಅವರಿಗೆ ತಿಳುವಳಿಕೆ ಕೊರತೆ ಅಂತೀರಾ? ಹಾ ಹಾ
ಈಗ ಯಾರೋ ಮಾಡ್ತಿದ್ದಾನೆ ಬಹುದಾಳೆ ಒಂದು ಬಂಗಾರದ ಅಂಗಡಿ ಮಾರ್ವಾಡಿ ಮಾಡ್ತೇನೆ, ಇವತ್ತು ಬೆಂಗಾಲಿನೂ ಬಂದ್ಬಿಟ್ಟಿದ್ದಾರೆ ಬಿಡ್ರಿ, ಪಾಪ ಮಾರ್ವಾಡಿಗಳಂದೆಲ್ಲ ವಿಶ್ವಕರ್ಮರು ಆಚಾರ ಸಿಗೋದೇ ಕಷ್ಟ ಆಗಿದೆ.
ಹ್ಮ್ ಹೌದು ಹೌದು. ಹ್ಮ್
ಈ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಬೆಂಗಾಲಿ ರೆಡಿ ಮ್ಯಾನುಫ್ಯಾಕ್ಚರ್ ಬರ್ತಿದೆ ಡಿಸೈನ್, ಈ ರೀತಿ ಟೆಕ್ನಿಕಲ್ ಅದು ಮುಂದೆ ಹೋಗ್ತಾ ಇದೆ.
ಹೌದು.
ಜೊತೆಲಿ ನೀವು ಹೇಳ್ದಂಗೆ ನಮಗೆ ಸ್ಥಳೀಯವಾಗಿ ನಾ ಇರ್ತೀನಿ. ನಾನು ಒಂದ್ ವೇಳೆ ಉದ್ದಿಮೆ ಮಾಡಿದ್ರೆ ನಮ್ಮ ಜನ ನನ್ನ ಹತ್ರ ಬಂದು ತಗೊಳ್ಳಲ್ಲ. ನೀವು ಗುಜರಾತಿಂದ ಬಂದು ನಿಮ್ಮ ಹತ್ರನೇ ತಗೊಳ್ಳೋದು.
ಹ್ಮ್ ಅದಕ್ಕೆ ಫ್ಯಾಕ್ಟ್ ಏನು?
ಈ ಪರಿಸ್ಥಿತಿ ಏನ್ ಮಾಡ್ಬೇಕು? ಇದಕ್ಕೆ ಏನಿಲ್ಲ, ನೀವು ಹೇಳಿದ್ದು ಕರೆಕ್ಟ್ ಇದೆ. ನಾವು ಕೂಡ ಸುಮ್ಕೂರ್ನಾರು
ಅಲ್ಲ ಸರ್, ನನಗನ್ಸೋದು ಅವ್ರು ನಮ್ಮ ಹತ್ರ ಯಾಕೆ ಬರಲ್ಲ ಅಂತಂದ್ರೆ ನಾವು ಬಾ ಭಾಳ ಕಡಿಮೆ ಸಂಖ್ಯೆ ಬೆರಳೆಣಿಕೆ ಅಷ್ಟಿದೀವಿ, ಮತ್ತೆ ಅವ್ರಕ್ಕಿಂತ ಅಡ್ವಾನ್ಸ್ ಆಗಿ ನಮಗೆ ಯೋಚನೆ ಮಾಡಕ್ ಬರಲ್ಲ, ಆ ಥರ ಡಿಸೈನ್ ಕೊಡಕ್ ಬರಲ್ಲ, ಇನ್ನೇನೋ ಕೊಡಕ್ ಬರಲ್ಲ, ಅದು ಕಾರಣ ಅಂತ ಹೇಳ್ತೀರಾ ಏನು?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಆ ಥರ ಏನು ಕಾರಣ ಇಲ್ಲ.
ಹ್ಮ್
ಡಿಸೈನ್ ಈಗ ಮೆಷಿನರಿ ಬರುತ್ತೆ, ನಾನು ದುಡ್ಡು ಕೊಟ್ಟರು ಮೆಷಿನರಿ ಕೊಡ್ತಾರೆ, ಸೇಮ್ ಡಿಸೈನ್ ಕೊಡ್ತೀವಿ, ಸೇಮ್ ಕ್ವಾಲಿಟಿ ಕೊಡ್ತೀವಿ.
ಹ್ಮ್ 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 ಮತ್ತೆ ಜನರು
ಬಟ್ ಮಾಡಬೇಕು ಅನ್ನೋದು ನನ್ನ ಮನ್ಸಿಗೆ ಬರ್ಬೇಕಲ್ಲ. ಈಗ ನಮಗೇನಾಗುತ್ತೆ ಅಂದ್ರೆ
ಅಲ್ಲ ಸರ್, ನೀವು ಎಲ್ಲ ಜನ ಬರ್ತಿಲ್ಲ ಅಂತ ಹೇಳಿದ್ರಲ್ಲ, ಅವರ ಮನ ಬರದೇ ಇರೋಂಥ ಮನಸ್ಥಿತಿಗಳು.
ಮೇಡಮ್, ಜನ ಜನನು ಬರಲ್ಲ. ಯಾಕೆ ಅಂತ ಕೇಳ್ರಿ, ನೀವು ಬೇಕಿದ್ರೆ ಮಾರ್ವಾಡಿ ಗಲ್ಲಿಯಲ್ಲಿ ಒಂದು ಅಂಗಡಿ ಓಪನ್ ಮಾಡ್ರಿ, ನೀವೇ ಮಾಡ್ರಿ, ಒಳ್ಳೆ ಒಳ್ಳೊಳ್ಳೆ ಐಟಮ್ಸ್ ಶೋ ಕೇಸ್ ಮಾಡ್ರಿ, ಆದ್ರೂ ನಿಮ್ಮ ಹತ್ರ ಬರಲ್ಲ, ಪಕ್ಕದಾಗ ಒಂದು ಮಾರ್ವಾಡಿ ಹತ್ರನೇ ಹೋಗ್ತಾರೆ.
ಹ್ಮ್ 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 ಏನ್ ಮನಸ್ಥಿತಿ ಅಂತ ನಾನು ಅದನ್ನೇ ಕೇಳಿ.
ಅಲ್ಲ, ಮನಸ್ಥಿತಿ ಏನಂದ್ರೆ, ಈಗ ಮಾರ್ವಾಡಿ ಅಂದ್ರೆ ಅವ್ನು ಬಂಗಾರ ಕೆಲಸ ಒಳ್ಳೆ ಬಂಗಾರ ಕೊಡ್ತಾನೆ, ಒಳ್ಳೆ ಐಟಮ್ ಕೊಡ್ತಾನೆ, ಅಶೂರ್ಡ್ ಇರ್ತಾನೆ ಅಂತ.
ಹ್ಮ್
ನಾನು ಅದೇ ನಾನು ಕೊಟ್ಟರು ನಾನು ನಂಬಲ್ಲ.
ಹ್ಮ್
ಅಂದ್ರೆ ಈಗಿಂದಲ್ಲ ಇದು, ಮೊದ್ಲಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ.
ಹ್ಮ್
ಆದ್ರೆ ಈಗ ಪಾಪ ಮಾರ್ವಾಡಿಗಳನ್ನ ಮೀರಿ ಬೆಂಗಾಲಿಗಳು ಬಂದಿದ್ದಾರೆ,
ಸರ್, ನನಗೆ ಅನ್ಸೋದು ನಾನು ಅದು ಹೆಂಗ್ ಬಂದಿದೆ ಅಂತಂದ್ರೆ ಅವರು ಸುಮಾರು ವರ್ಷಗಳಿಂದ ಆ ಫೀಲ್ಡಲ್ಲಿ ಇದ್ದಾರೆ, ಆ ಕಾರಣಕ್ಕಾಗಿ ಜನರ ಮನಸ್ಥಿತಿನೂ ಕೂಡ ಹಂಗೆ ಬಂದಿದೆ.
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ
ನಾವು ಆ ದಾರಿಯಲ್ಲಿ ಒಂದಷ್ಟು ನಮ್ಮ ಸಂಖ್ಯೆ ಹೆಚ್ಚಾಗ್ತಾ ನಾವು ಅವ್ರಿಗೆ ಭರವಸೆಗಳನ್ನ ಕೊಡ್ತಾ ಹೋದಂಗೆ ನಮ್ಮ ಹತ್ರನೂ ಬರ್ತಾರೆ ಅನ್ನೋದು ನನ್ನ ಮನಸ್ಥಿತಿ, ನನಗೆ ಅನ್ಸೋದು.
ಮೇಡಮ್, ಕರೆಕ್ಟ್. ನೀವು ಹೇಳಿದ್ದಕ್ಕೊಂದು ಉದಾಹರಣೆ ಇದೆ, ಕಣ್ಣೆದುರಿಗಿದೆ.
ಹಾ
ಮಹಾರಾಷ್ಟ್ರದಲ್ಲಿ ಶಿವಸೇನಾ ಬಾಳಾ ಠಾಕ್ರೆ ಅವರು ಕೂಡ ವಡಾಪಾವ್ ಶುರುವಾಗಿದ್ದೆ ಅವರಿಂದ.
ಹಾ ಹಾ ಹ್ಮ್
ಅವ್ರೇನ್ ಮಾಡಿದ್ರು, ಬೀದಿ ಬೀದಿಯಲ್ಲೂ ವಡಾಪಾವ್ ಮಾಡಕ್ ನಿಲ್ಸಿದ್ರು. M S C M B B S ಮಾಡಿರೋರು ಕೂಡ ಕೆಲಸ ಇಲ್ಲ ಅಂದ್ರೆ ಅವ್ರು ಅದು ಮಾಡಿ ಶುರು ಮಾಡಿದ್ದಕ್ಕೆ ಇವತ್ತು ವಡಾಪಾವು ಇಂಟರ್ನ್ಯಾಷನಲ್ ಲೆವೆಲ್ ಫೇಮಸ್ ಆಗಿದೆ. ಆ ತಾಳ್ಮೆ, ಆ ಬದ್ಧತೆ ಬೇಕು ನಮ್ಮ ಜನಕ್ಕೆ. ನಾಳೆ ನಾನು ಏನೋ ಒಂದು ಮಾಡ್ತೀನಿ ಅಂದಾಗ ಸಡನ್ನಾಗಿ ನನಗೆ ಲಾಭ ಬರಲ್ಲ. ಒಂದಿನ ನಗ್ಬೋದು, ಇನ್ನೊಂದು ದಿನ ಅಥವಾ ಏನೋ ಇರ್ಬೋದು, ಮೂರನೇ ದಿನ ಒಂದು ಒಂದು ಟೆನ್ ಡೇಸ್ ಒನ್ ಇಯರ್ ಬೇಕಾಗ್ಬೋದು, ಬಟ್ ಸಕ್ಸಸ್ ಆಗುತ್ತೆ. ಬಟ್ ಅಷ್ಟು ತಾಳ್ಮೆ ನಮ್ಮ ಜನಕ್ಕೆ ಬೇಕಲ್ಲ.
ಅದು ಬೇಕು ಅಂದರೆ ಈಗ ಅದು ಕೂಡ ನಮ್ಮ ಸರ್ಕಾರದ ಅಲ್ಲೇ ಹೋಗ್ತೀವಿ ನಾವು.
ಅಲ್ಲ ಸರ್,
ಯಾಕೆ ಅಂತ ಹೇಳಿದ್ರೆ ಅದು ಜವಾಬ್ದಾರಿ ಕಾರ್ಮಿಕ ಇಲಾಖೆ.
ಹ್ಞೂ ಆಯ್ತು ಸರ್, ಮತ್ತೆ ನಾನು ಈ ವಿಷಯನ ಅಲ್ಲಿಗೆ ಕಟ್ ಮಾಡಿ ಮತ್ತೆ ಬರ್ತೀನಿ. ಇವಾಗ ಕನ್ನಡ ರಾಜ್ಯೋತ್ಸವ ಅನ್ನೋದು ಬರೀ ನವೆಂಬರಲ್ಲಿ ಮಾತ್ರ ಬೆಳಕಿಗೆ ಬರುತ್ತೆ. ನವೆಂಬರ್ ತಿಂಗಳು ಪೂರ್ತಿ ಅದನ್ನು ಅದ್ಧೂರಿಯಾಗಿ ಜಾತ್ರೆಯಾಗಿ ನಾವು ಆಚರಿಸ್ತೀವಿ.
ಹೌದು,
ಆದರೆ ಇನ್ನೂ ಹನ್ನೊಂದು ತಿಂಗಳು ನಾವು ಕನ್ನಡನ ಮರಿತೀವಿ ಅಲ್ವಾ? ಆ ಕಾರಣಕ್ಕಾಗಿ ಕನ್ನಡ ಅನ್ನೋ ವಿಚಾರ ಅದು ಒಂದು ತಿಂಗಳು ಚರ್ಚೆ ಆಗಿ ಆಮೇಲೆ ಅದು ಮುಚ್ಚೋಗುತ್ತೆ. ಆದರೆ ನಾವು ನಿರಂತರವಾಗಿ ಅದನ್ನು ನಾವು ವಿಚಾರನ ನಮ್ಮ ಮುಂದ್ಗಡೆ ನಾವು ಇಟ್ಕೊಳ್ಬೇಕು, ಅದಕ್ಕೆ ಒತ್ತು ಕೊಡ್ಬೇಕಂದ್ರೆ ನಾವೇನು ಮಾಡಬೇಕು? ಕನ್ನಡ ಪರ ಸಂಘಟನೆ ಅಷ್ಟೇ ಅಲ್ಲದೆ ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ನಾವು ಯಾವ ನಿಟ್ಟಲ್ಲಿ ಯೋಚನೆ ಮಾಡಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕನ್ನೋದು ನಿಮ್ಮ ನೀವು ಒಂದಷ್ಟು ವರ್ಷ ಕೆಲಸ ಮಾಡಿ ಅನುಭವ ಇದೆ.
ಇಲ್ಲ ಕರೆಕ್ಟ್ ಮೇಡಮ್. ಈಗ ನೀವು ಹೇಳಿದ ನನಗೆ ಅರ್ಥ ಆಯ್ತು. ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, ಯಾಕೆ ಕನ್ನಡ ಭಾಷೆ ಸೊರಗ್ತಿದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ನೀವು ಆಂಧ್ರಕ್ಕೆ ಹೋಗ್ರಿ, ತೆಲುಗು ಭಾಷೆ ಇರ್ಬೋದು. ತಮಿಳ್ನಾಡಿಗೆ ಹೋಗಿ ಅಲ್ಲೂ ಭಾಷೆ ಪ್ಲಸ್ ದ್ರಾವಿಡ ಚಳವಳಿಯಿಂದ ಬಂದಿರೋದ್ರಿಂದ ಅದು ಭಾಳ ಅಂತ ಅಂತಃಕರಣದಲ್ಲಿದೆ.
ಹೌದು.
ಮಹಾರಾಷ್ಟ್ರದಲ್ಲಿ ಮರಾಠಿ ಭಾಷೆ ಜೊತೆಗೆ ಜಾತಿ,
ಹ್ಞೂ
ಈ ಒಂದು ಇದರಿಂದ ಅಲ್ಲಿ ಭಾಳ ಗಟ್ಟಿಯಾಗಿ ನೆಲೆ ಊರಿದೆ ಭಾಷೆಗಳು. ಇವತ್ತು ನೀವು ತಮಿಳ್ನಾಡಿನಲ್ಲಿ ಹೋಗಿ, ಅಲ್ಲಲ್ಲ ಜಾತಿ ಅನ್ನೋದಕ್ಕಿಂತ ಭಾಷೆ ಜಾತಿ ಜೊತೆ ಬೆಸಗಾಕೊಂಡಿದೆ ಅಲ್ಲಿ.
ನೀವು ಯಾವ ಜಾತಿ ಇದೆ ಅನ್ ಇರುತ್ತೋ ಅಲ್ಲೇ. ಹಾಂ ಹಾಂ ಹ್ಞೂ ಹ್ಞೂ
ಆಂಧ್ರ, ತಮಿಳ್ನಾಡು, ಕೇರಳ, ಆಮೇಲೆ ಆಂಧ್ರ ಚೆನ್ನೈ ಇದರಲ್ಲಿ ತಮಿಳ್ನಾಡಿನಲ್ಲಿ.
ಹ್ಞೂ ಹ್ಞೂ
ನಮ್ದ್ರಲ್ಲಿ ಏನಾಗಿದೆ, ಕನ್ನಡ ಭಾಷೆ ಅಷ್ಟೇ.
ಹ್ಞೂ
ಭಾಷೆ ಒಪ್ ನನ್ನ ಮಾತೃಭಾಷೆ ಕನ್ನಡ ಒಪ್ಕೊಂತೀನಿ.
ಹ್ಞೂ ಹ್ಞೂ
ಹಂಗಂತೇಳಿ ಕನ್ನಡ ಈಗ ನಾನು ಕನ್ನಡ ನನ್ನ ಉಸಿರು, ಕನ್ನಡ ಬಿಟ್ಟರೆ ನಾನು ಬೇರೆ ಇಲ್ಲಿ ಸಾಧ್ಯನೇ ಇಲ್ಲ. ಕನ್ನಡ ಬರೋರು ಹೊರಗೆ ಹೋದ್ರೆ ಕನ್ನಡ ಮಾತಾಡಲ್ಲ ನಾವು.
ಹ್ಞೂ
ಅವರಿಗಿರೋ ಭಾಷಾಭಿಮಾನ ನಮಗಿಲ್ಲ. ನೀವಿನ್ನೂ ಐವತ್ತು ವರ್ಷ ಹೋದ್ರೂ ನಮ್ಮ ಭಾಷಾಭಿಮಾನ ಬೆಳೆಸ್ಕೊಳಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ನಾವು ನವೆಂಬರ್ ಕನ್ನಡಿಗರೇ, ಅದು ದುರಂತ ಅದು.
ಹ್ಞೂ
ಅಲ್ಲ, ನಿಜವಾಗ್ಲೂ ಹೇಳ್ಬೇಕು, ನವೆಂಬರ್ ಕನ್ನಡಿಗರೇ ನಾವು. ಯಾಕಂತೇಳಿ ಈಗ ನೀವು ತಮಿಳ್ನಾಡಿನ ತಗೊಳ್ರಿ, ಕೆ ಆಂಧ್ರ ತಗೊಳ್ರಿ, ಅವ್ರು ಏನಾದ್ರು ಫಾರಿನ್ ಹೋದ್ರು ಕೂಡ ಅವ್ರು ತಮಿಳಲ್ಲೇ ಮಾತಾಡ್ತಾನೆ, ಇಂಗ್ಲೀಷಲ್ಲಿ ಮಾತಾಡ್ತಾನೆ, ಹಿಂದಿಯಲ್ಲಿ ಮಾತಾಡಲ್ಲ ಅವ್ನ ಭಾಷೆ. ಆದ್ರೆ ನಾವು ಇಲ್ಲೇ ಇದ್ರು ಕನ್ನಡ ಬಂದ್ರೆ ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಹಿಂದಿಯಲ್ಲಿ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀವಿ.
ಆದ್ರೆ ನಾವು ನಾವು ಮಾತಾಡ್ತೀವಿ, ಅದು ಬಂದವರು ಕನ್ನಡ ಕಲಿಬೇಕು ಅಂತ ಹೇಳ್ತೀವಿ ಅಷ್ಟೇ, ಅದಕ್ಕೇನು ಒತ್ತು ಕೊಡಲ್ಲ ಅಲ್ವಾ?
ಅದಕ್ಕೆ ಅಲ್ಲ, ಒತ್ತು ಕೊಡಬೇಕು ಅಲ್ಲ, ಕೊಡ್ಬೇಕು, ಇಲ್ಲ ಕೊಟ್ಟಿಲ್ಲ, ಕೊಡಬೇಕು.
ಅಲ್ಲ, ಕೊಡ್ತಿಲ್ಲ ಅಂತ ಹೇಳ್ತಿತ್ತು. ಹ್ಮ್, ಕೊಟ್ಟಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಯಾವನೊಬ್ಬ ಹಿಂದಿ ಭಾಷೆ ಮಾತಾಡೋನು ಬಂದು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ.
ಹಾ, ಅದನ್ನ ವಿರೋಧ ಮಾಡ್ತೀವಿ ಸರ್, ಅವನು ಕನ್ನಡ ಕಲಿಬೇಕು ಅಲ್ಲ.
ವಿರೋಧ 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 ಬೇಡ, ನಮ್ಗೆ ವಿರೋಧ ಬೇಡ, ಅವ್ನು ಮಾಡ್ಲಿ.
ಹಾ, ಹೌದು.
ಅವನ ಜೊತೆ ನಾವು ಹಿಂದಿ ಮಾತಾಡೋ ಬದಲು ಅವನ ಜೊತೆ ನಾವು ಕನ್ನಡ ಮಾತಾಡ್ರಿ.
ಹ್ಮ್, ಕನ್ನಡ ಮಾತಾಡ. ಹೌದು
ಅವನಿಗೆ ಒಂದು ವಾರ ಕಷ್ಟ ಆದ್ರೆ ಅವ್ನು ಕನ್ನಡ ಕಲಿತಾನೆ.
ಹೌದು.
ನಾವು ಅದನ್ನು ಮಾಡಲ್ಲ, ನಾವು ಅವನ ಭಾಷೆಗೆ ಉತ್ತರ ಕೊಡ್ತೀವಿ, ಅವನ ಭಾಷೆಯಲ್ಲಿ ಅವ್ನಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಕೊಡ್ತೀವಿ.
ಆ
ಅವನಿಗೆ ಕನ್ನಡದ ಅವಶ್ಯಕತೆನೇ ಇರಲ್ಲ.
ಹ್ಮ್
ಇದೊಂದು. ಆಮೇಲೆ ಕನ್ನಡ ಭಾಷಾ ಕಲಿಕಾ ಕೇಂದ್ರಗಳಿಗೆ ಸುಮಾರು ಅನುದಾನ ಕೊಡ್ತಿದೆ ಸರ್ಕಾರ. ಆ ದುಡ್ಡು ಎಲ್ಲೋಗ್ತಿದೆ ಅಂತ ಇವತ್ತುವರೆಗೂ ಗೊತ್ತಿಲ್ಲ. ಚಿತ್ರದುರ್ಗದಲ್ಲಿ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಕನ್ನಡ ಭಾಷಾ ಕಲಿಕಾ ಕೇಂದ್ರ. ಈ ರೀತಿ ಸರ್ಕಾರದ ಅನುದಾನನೂ ಇದೆ, ಜೊತೆಗೆ ಸಂಘಟನೆಗಳು, ಜೊತೆಗೆ ಸಾರ್ವಜನಿಕರು ಕೂಡ ಯಾವತ್ತು ಗಟ್ಟಿಯಾಗಿ ಕನ್ನಡ ನನ್ನ ಉಸಿರು, ಕನ್ನಡ ಬಿಟ್ಟರೆ ನಮಗೆ ಬೇರೆ ಇಲ್ಲ ಅಂತ ತಿಳ್ಕೊಂತಾರೋ ಅವತ್ತು ಈ ರಾಜ್ಯದಲ್ಲಿ ಏನಾದರೂ ನಾವು ನವೆಂಬರ್ ಕನ್ನಡಿಗರಲ್ಲ, ವರ್ಷ ಪೂರ್ತಿ ಕನ್ನಡಿಗರಾಗಿ ಸಾಧ್ಯ ಐತೆ.
ಓಕೆ ಸರ್, ನಾನು ಮತ್ತು ಈ ಮನಸ್ಥಿತಿ, ನಾವು ಈಗ ಬಂದಿರೋ ವ್ಯವಹಾರಸ್ಥರ ಬಗ್ಗೆ ಹೇಳಿದ್ವಿ, ಅವ್ರು ಕನ್ನಡ ಕಲಿಬೇಕಂತ ಹೇಳಿದ್ವಿ, ಅದು ನಾವು ಒತ್ತು ಕೊಡ್ತಿಲ್ಲ ಅಂತ ಹೇಳಿದ್ವಿ. ಅದು ಸರ್, ಒಟ್ಟಾರೆ ನಮ್ಮ ಪೋಷಕರು ಮತ್ತು ನಮ್ಮ ವಿದ್ಯಾರ್ಥಿಗಳ ಮನಸ್ಥಿತಿ ಬದಲಾಗಲಿಕ್ಕೆ ನಾವು ಯಾವ ರೀತಿ ಯಾವ ರೀತಿ ಯೋಚನೆ ಮಾಡ್ಬೇಕನ್ನೋದನ್ನ ಲಾಸ್ಟಿಗೆ ನೀವು ಏನು ಹೇಳ್ತೀರಾ ಕನ್ನಡದ ಬಗ್ಗೆ?
ಮೇಡಮ್, ಭಾಳ ಸುಲಭ ಇದೆ. ಇವತ್ತು ಕನ್ನಡ ಕಲಿಕೆ, ಈ ಕನ್ನಡದ ಬಗ್ಗೆ ನಮಗೆ ಒಂದು ಅವೇರ್ನೆಸ್ ಬೇಕು. ಇವತ್ತು ಜಾಗೃತಿ ಮೂಡಿಸ್ಬೇಕಾಗಿದೆ, ಅದು ಎಲ್ಲರ ಕೆಲಸ.
ಹ್ಞೂ
ನೀವು ಹೇಳ್ದಂಗೆ ಬೇರೆ ಎಲ್ಲದಕ್ಕೂ ಸರ್ಕಾರ ಒತ್ತು ಕೊಡ್ತಿದೆ.
ಹೌದು,
ಕೆಲವು ಏರಿಯಾಗಳು ಐಡೆಂಟಿಫೈ ಇದೆ, ಈ ಏರಿಯಾದಲ್ಲಿ ಇವರು ಇಂಥ ಹೊರಗಡೆಯಿಂದ ಬಂದವರಿದ್ದಾರೆ, ಈ ರೀತಿ ಸ್ಥಳೀಯರು ಬಿಟ್ಟರೆ ಕನ್ನಡ ಮಾತಾಡಾಡ್ತಾರೆ, ಅವ್ರ ಅಭಿಮಾನ ಇರುತ್ತೆ. ಅಂಥ ಕಡೆ ಇವ್ರೇನು ಮಾಡಬೇಕು ಅಂತ ಹೇಳಿದ್ರೆ, ವಾರಕ್ಕೊಂದ್ಸತಿನೋ ಹದಿನೈದು ದಿನಕ್ಕೊಂದ್ಸತಿನೋ ಅವ್ರಿಗೊಂದು ಸ್ಟಡಿ ಕ್ಲಾಸ್ ಟೈಪ್ ಮಾಡಿಕೊಂಡು, ಬಲವಂತ ಇಲ್ಲ, ವಾಲಂಟಿಯರ್ ಯಾರು ಇಂಟ್ರೆಸ್ಟ್ ಇರುತ್ತೆ ಅವರಿಗೆ ಆಗಲಿ, ಐವತ್ತು ಜನದಲ್ಲಿ ಒಂದು ಇಪ್ಪತ್ತು ಜನ ಬಂದು ಕೂತ್ಕೊಂತಾರೆ. ಆ ರೀತಿಯಲ್ಲಿ ಮಾಡಿದಾಗ ಆಮೇಲೆ ಅವರಿಗೆ ಅಂತರಾಳಕ್ಕೆ ಹೋಗ್ಬೇಕದು. ನಾನು ಚಿತ್ರದುರ್ಗದಲ್ಲಿ ಇದ್ದೀನಿ, ನಾನು ಈ ಭಾಷೆ ಕಲಿಬೇಕು, ಇಲ್ಲಿ ಬದುಕಬೇಕು ಅನ್ನೋದು ಅವರಿಗೂ ಬರಬೇಕು.
ನಮ್ಮ ಭಾಷೆ ನಾವು ಉಳಿಸ್ಬೇಕು. ಹ್ಞೂ ಹ್ಞೂ ಹ್ಞೂ
ಅದು ಬರೀ ಮಾತಲ್ಲ ಆಗಲ್ಲ, ಕೆಲವು ಸತಿ ಅದಕ್ಕೆ ಏಟು ಬೀಳ್ತಿರ್ತಾರೆ, ಕೆಲವು ಸತಿ ಭಾಷೆಯಲ್ಲಿ ಮಾತಲ್ಲೇ ಹೇಳ್ತಿರ್ತಾರೆ, ಇದೆಲ್ಲ ಆಗ್ತಿದೆ. ಆದರೆ ಯಾರು ಏನೇ ಮಾಡಿದ್ರು ಕೂಡ ನಾನೀಗ ಅನ್ನ ತಿಂತಿದ್ದೀನಿ ಮಣ್ಣಿಂದು ಅಂದಮೇಲೆ ನನಗೆ ಅದರ ಅಭಿಮಾನ ಇರ್ಬೇಕು ಮೊದಲು, ಆಮೇಲೆ ಇವನ್ನೆಲ್ಲ ಮಾಡೋದಕ್ಕೆ ಸಾಧ್ಯ.
ಓಕೆ ಸರ್, ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಅದ್ಭುತವಾಗಿ ಕನ್ನಡತನನ ನಾವು ಹೆಂಗೆ ರೂಢಿಸ್ಕೊಳ್ಬೇಕು, ಉಳಿಸ್ಬೇಕು ಅನ್ನೋದನ್ನು ಮನದಟ್ಟಾಗಿ ಹೇಳ್ಕೊಟ್ಟಿದ್ದೀರಾ. ನಮಸ್ಕಾರ ಸರ್. ವೀಕ್ಷಕರೇ, ಇಲ್ಲಿವರೆಗೂ ನಡೆದಂಥ ಚರ್ಚೆಯಲ್ಲಿ ಪಾಲ್ಗೊಂಡಂಥ ಶಶಿಧರ್ ಅವರು ನಮ್ಮ ನೆಲದ ಅನ್ನದ ಋಣ ಮತ್ತು ಈ ಭಾಷೆಯ ಋಣ ತೀರಿಸ್ಬೇಕಂತಂದರೆ ನಾವು ಕನ್ನಡತನನ ಉಳಿಸ್ಲಿಕ್ಕೆ ನಾವು ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ನಾವು ಯಾವ ರೀತಿ ಅದನ್ನು ಮೈಗೂಡಿಸ್ಕೊಳ್ಬೇಕು, ಅದನ್ನು ಯಾವ ರೀತಿ ನಾವು ಆಚರಣೆಗೆ ತರಬೇಕು ಅನ್ನುವಂಥ ವಿಚಾರನ ಭಾಳ ಮನದಟ್ಟಾಗಿ ಮನಮುಟ್ಟುವ ರೀತಿಯಲ್ಲಿ ಹೇಳಿದರು. ಅಷ್ಟೇ ಅಲ್ಲದೆ ಮುಂದಿನ ಇನ್ನೊಂದು ಚರ್ಚೆ ಇನ್ನೊಂದು ಚರ್ಚೆಯ ವಿಷಯ ಇಟ್ಕೊಂಡು ಇನ್ನೊಬ್ಬ ಅತಿಥಿಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.